ನಾನು ಶೋಭಾ. ನನಗೆ ಈಗ 40 ವರ್ಷ ವಯಸ್ಸಾಗುತ್ತಿದ್ದಂತೆ ನನ್ನ ದೇಹ ಆಕರ್ಷಕವಾಗಿತ್ತು. ನಾನು ತುಂಬಾ ಸುಂದರವಾಗಿದ್ದೆ. ನಾನು ಮನೆಯಲ್ಲಿ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದೆ. ನಾನು ಇನ್ನೂ ಮದುವೆಯಾಗಿರಲಿಲ್ಲ. ನನಗೆ ಸೂಕ್ತವರರು ಸಿಗುತ್ತಿದ್ದರು. ಆದರೆ ನನಗೆ ಮದುವೆಯಲ್ಲಿ ಯಾವುದೇ ಆಸಕ್ತಿ ಇರಲಿಲ್ಲ. ನಾನು ಉದ್ಯೋಗ ಮಾಡುತ್ತಿದ್ದೆ ಮತ್ತು ಉತ್ತಮ ವೇತನ ಪಡೆಯುತ್ತಿದ್ದೆ. ಮದುವೆಯಾಗಿ ಯಾರೊಬ್ಬರ ಗುಲಾಮನಾಗಬೇಕೆಂದು ನಾನು ಬಯಸಲಿಲ್ಲ. ಇದುವರೆಗೆ ನಾನು ನನ್ನ ಸ್ನೇಹಿತೆಯರ ಮದುವೆಯ 101 ಕೆಟ್ಟ ಅನುಭವಗಳನ್ನು ಕೇಳಿದ್ದೇನೆ. ಅವುಗಳನ್ನು ಕೇಳಿದರೆ ಯಾವ ಹುಡುಗಿಯೂ ಮದುವೆಯಾಗಲು ಒಪ್ಪುವುದಿಲ್ಲ. ಆ ಕಾರಣಕ್ಕಾಗಿ ನಾನು ಇದುವರೆಗೂ ಸಿಂಗಲ್ ಆಗಿ ಜೀವನ ನಡೆಸುತ್ತಿದ್ದೇನೆ. ನನ್ನ ದೊಡ್ಡ ಅಣ್ಣ ತನ್ನ ಕೆಲಸದಲ್ಲಿ ಯಾವಾಗಲೂ ಬ್ಯೂಸಿಯಾಗಿರುತ್ತಿದ್ದನು. ನಾವು ನಗರದಲ್ಲಿ ವಾಸಿಸುತ್ತಿದ್ದೆವು. ಆದರೆ ನನ್ನ ಬಳಿ ಸಮಯ ಕಡಿಮೆ ಇದ್ದ ಕಾರಣ ನಾನು ಅಷ್ಟಾಗಿ ಅಣ್ಣನ ಮನೆಗೆ ಹೋಗುತ್ತಿರಲಿಲ್ಲ. ನನ್ನ ಅಣ್ಣನ ಮಗ ಮೋಹಿತ್ 25 ವರ್ಷ ತುಂಬಿದ್ದ. ಅವನಿಂದ ನನಗೆ ಒಂದು ದಿನ ಅನಿರೀಕ್ಷಿತವಾಗಿ ಫೋನ್ ಬಂತು. ಕೆಲವು ದಿನ ನಾನು ನಿಮ್ಮ ಮನೆಯಲ್ಲಿ ಇರಲು ಬರುತ್ತೇನೆ ಎಂದು ಹೇಳಿದ. ನಾನು ಮೋಹಿತ್ನನ್ನು ತಕ್ಷಣವೇ ನನ್ನ ಮನೆಗೆ ಕರೆಸಿದೆ. ಅವನು ಹೊಸ ಉದ್ಯೋಗವನ್ನು ಸೇರಿದ್ದ. ವರ್ಷಗಳ ನಂತರ ನಾನು ಮೋಹಿತ್ನನ್ನು ನೋಡುತ್ತಿದ್ದೆ. ಮೊದಲು ಅವನು ಅಮ್ಮನ ಮತ್ತು ಅಪ್ಪನ ಜೊತೆ ನನ್ನ ಮನೆಗೆ ಬರುತ್ತಿದ್ದ. ಈ ಬಾರಿ ಅವನು ಮೊದಲ ಬಾರಿಗೆ ಒಬ್ಬನೇ ನನ್ನ ಮನೆಯಲ್ಲಿ ಇರಲು ಬಂದಿದ್ದ. ಮೋಹಿತ್ ಮನೆಗೆ ಬರುತ್ತಲೇ ನನ್ನನ್ನು ತಬ್ಬಿಕೊಂಡ. ಅವನು ನನ್ನನ್ನು ತಬ್ಬಿಕೊಂಡಾಗ ಅವನು ಬಿಡಲು ಸಿದ್ಧನೇ ಇರಲಿಲ್ಲ. ಮೋಹಿತ್ಗೆ ಏನಾಯಿತು ಎಂದು ನನಗೆ ಅರ್ಥವಾಗಲಿಲ್ಲ. ನಾನು ಅವನನ್ನು ನನ್ನಿಂದ ದೂರ ಮಾಡಿದೆ. ಮೋಹಿತ್ ದೂರವಾದಾಗ ನನ್ನ ಕಣ್ಣು ಅವನ ಕಣ್ಣುಗಳ ಮೇಲೆ ಬಿದ್ದವು. ಅವನು ನನ್ನನ್ನು ವಿಭಿನ್ನ ರೀತಿಯಲ್ಲಿ ನೋಡುತ್ತಿದ್ದ. ಅವನ ನೋಟ ನೋಡಿ ನಾನು ಅವನಿಗೆ ಹೇಳಿದೆ, ಮೋಹಿತ್, ಮೊದಲು ನೀನು ನನ್ನನ್ನು ಹೀಗೆ ಎಂದಿಗೂ ತಬ್ಬಿಕೊಂಡಿರಲಿಲ್ಲ. ನೀನು ಏನಾದರೂ ಟೆನ್ಷನ್ನಲ್ಲಿ ಇದ್ದೀಯಾ? ಎಲ್ಲವೂ ಸರಿಯಾಗಿದೆಯಾ? ನಿನ್ನ ಬ್ರೇಕಪ್ ಆಗಿದೆಯಾ? ಅದಕ್ಕೆ ಮೋಹಿತ್ ಹೇಳಿದ, ಆಂಟಿ, ಹಾಗೇನೂ ಇಲ್ಲ. ನಾನು ನಿಮ್ಮನ್ನು ವರ್ಷಗಳ ನಂತರ ಭೇಟಿಯಾದದ್ದಕ್ಕೆ ತುಂಬಾ ಖುಷಿಯಾಗಿದೆ. ನೀವು ಈಗ ಬಹಳ ಸುಂದರವಾಗಿ ಕಾಣುತ್ತಿದ್ದೀರಿ. ನಿಮ್ಮ ದೇಹ ಯಾವುದೇ ಪುರುಷನನ್ನು ಆಕರ್ಷಿಸುವಂತಿದೆ ಎಂದು ಹೇಳಿದ. ನನಗೆ ನನ್ನ ಸುಂದರ ಅತ್ತೆಯನ್ನು ಭೇಟಿಯಾಗಿ ತುಂಬಾ ಸಂತೋಷವಾಯಿತು. ಈ ತಬ್ಬಿಗೆಯ ಮೂಲಕ ನಾನು ನನ್ನ ಸಂತೋಷವನ್ನು ವ್ಯಕ್ತಪಡಿಸುತ್ತಿದ್ದೆ. ಮೋಹಿತ್ನಿಂದ ನನ್ನ ಪ್ರಶಂಸೆಯನ್ನು ಕೇಳಿ ನಾನು ಸಂತೋಷಪಟ್ಟೆ, ಏಕೆಂದರೆ ನನ್ನ ಜೀವನದಲ್ಲಿ ಪುರುಷನಾಗಿ ನನ್ನನ್ನು ಪ್ರಶಂಸಿಸುವವರು ಯಾರೂ ಇರಲಿಲ್ಲ. ಆಗ ನಾನು ಅವನ ಕೆಲವು ಮಾತುಗಳಿಗೆ ಗಮನ ಕೊಟ್ಟಿರಲಿಲ್ಲ. ಈಗ ಕೆಲವು ದಿನಗಳಿಂದ ಅಣ್ಣ ಮತ್ತು ಅತ್ತಿಗೆ ಹೊರಗೆ ತಿರುಗಲು ಹೋಗಿರುವುದರಿಂದ ಮೋಹಿತ್ ನನ್ನ ಮನೆಗೆ ಬಂದಿದ್ದಾನೆ. ಅವನು ನನ್ನ ಮನೆಯಿಂದಲೇ ಕೆಲಸಕ್ಕೆ ಹೋಗುತ್ತಿದ್ದಾನೆ. ಹಾಗಾಗಿ ನನಗೂ ಕೆಲವು ದಿನಗಳ ಕಾಲ ಮನೆಯಲ್ಲಿ ಒಂಟಿತನ ದೂರವಾಗಿತ್ತು. ಮೋಹಿತ್ ಯುವಕನಾಗಿದ್ದಾನೆ. ನನ್ನೊಂದಿಗೆ ಇರುವಾಗ ಆಗ ಅವನು ನನ್ನನ್ನು ಹೀಗೆ ನೋಡುತ್ತಾನೆ ಎಂದು ನನಗೆ ತಿಳಿದಿರಲಿಲ್ಲ. ನನ್ನ ಮನೆಯಲ್ಲಿ 2 ಬೆಡ್ರೂಮ್ಗಳಿದ್ದವು. ಆದರೆ ಮನೆಯಲ್ಲಿ ಒಂದೇ ಒಂದು ಬಾತ್ರೂಮ್ ಇತ್ತು. ಅದು ಮಾಸ್ಟರ್ ಬೆಡ್ರೂಮ್ ಕೊಠಡಿಯಲ್ಲಿದೆ. ಮಾಸ್ಟರ್ ಬೆಡ್ರೂಮ್ ನನ್ನದು. ಮನೆಯಲ್ಲಿರುವ ಇನ್ನೊಂದು ಸಾಮಾನ್ಯ ಬಾತ್ರೂಮ್ ನಾನು ಬಳಸುತ್ತಿರಲಿಲ್ಲ. ನಾನು ಅದನ್ನು ಮುಚ್ಚಿಟ್ಟಿದ್ದೆ. ಅದರಲ್ಲಿ ನಾನು ಮನೆಯ ಅನಗತ್ಯ ವಸ್ತುಗಳನ್ನು ಇಟ್ಟಿದ್ದೆ. ಈಗ ಮೋಹಿತ್ಗೆ ನಾನು ಪ್ರತ್ಯೇಕ ಬೆಡ್ರೂಮ್ ಕೊಟ್ಟಿದ್ದೆ. ಆದರೆ ಅವನು ನನ್ನ ಕೋಣೆಯ ಬಾತ್ರೂಮ್ ಬಳಸುತ್ತಿದ್ದಾನೆ. ನನ್ನ ಮನೆಗೆ ಬಂದಾಗಿನಿಂದ ಮೋಹಿತ್ ಪ್ರತಿದಿನ 8 ಗಂಟೆಯ ನಂತರ ಏಳುತ್ತಿದ್ದ. ಅವನಿಗಿಂತ 1 ಗಂಟೆ ಮೊದಲು ಏಳಿ ನನ್ನ ಮನೆಯ ಇತರ ಕೆಲಸಗಳನ್ನು ಮುಗಿಸುತ್ತಿದ್ದೆ. ಈಗ ಮೋಹಿತ್ ನನ್ನ ಮನೆಗೆ ಬಂದು ಒಂದು ವಾರವಾಗಿದೆ. ಅವನು ಅನಿರೀಕ್ಷಿತವಾಗಿ ಬೆಳಿಗ್ಗೆ ಬೇಗ ಎದ್ದೇಳಲು ಆರಂಭಿಸಿದ್ದ. ಒಂದು ದಿನ ನಾನು ಸ್ನಾನ ಮುಗಿಸಿ ಬಾತ್ರೂಮ್ನಿಂದ ಹೊರಗೆ ಬಂದಾಗ ಮೋಹಿತ್ ನನ್ನ ಬೆಡ್ರೂಮಿಗೆ ಬಂದ. ಬೆಳಿಗ್ಗೆ ಬೆಳಿಗ್ಗೆ ಅವನ ಕಣ್ಣಿಗೆ ಬಟ್ಟೆ ಇಲ್ಲದ ನನ್ನ ದೇಹ ಕಂಡಿತು. ಆ ರೂಪದಲ್ಲಿ ನನ್ನನ್ನು ನೋಡಿ ಮೋಹಿತನ ಕಾಲುಗಳು ಸ್ಥಳದಲ್ಲೇ ಹೆಪ್ಪುಗಟ್ಟಿದಂತೆ ಆಯಿತು. ಕಣ್ಣು ಉಜ್ಜುತ್ತಾ ಅವನು ಕೋಣೆ ಒಳಗೆ ಬಂದಿದ್ದನು. ಆದರೆ ನನ್ನನ್ನು ನೋಡಿದ ತಕ್ಷಣ ಅವನ ಕಣ್ಣುಗಳು ದೊಡ್ಡದಾದವು. ಮೋಹಿತನನ್ನು ನೋಡಿ ನಾನು ತಕ್ಷಣ ಬಾತ್ರೂಮ್ಗೆ ಓಡಿ ಹೋಗಿ ಒಳಗಡೆ ಗೌನ್ ಹಾಕಿಕೊಂಡು ಹೊರಗೆ ಬಂದೆ. ನಾನು ಹೊರಗೆ ಬರುತ್ತಿದ್ದಂತೆ ಮೋಹಿತ್ ಹೇಳಿದ, ಆಂಟಿ, ಇಂದು ನನ್ನ ಕಣ್ಣು ತೆರೆಯುತ್ತಲೇ ಇರಲಿಲ್ಲ, ಆದರೆ ನಿಮ್ಮನ್ನು ನೋಡಿದ ತಕ್ಷಣ ನನ್ನ ನಿದ್ರೆ ಹಾರಿ ಹೋಯಿತು ಅಂತ ಹೇಳಿ ಮೋಹಿತ್ ನಗಲು ಆರಂಭಿಸಿದ. ಅವನು ನನ್ನ ಬಳಿಗೆ ಬರುತ್ತಿದ್ದಂತೆ ನಾನು ಅವನ ಕಿವಿಯನ್ನು ಎಳೆದು, ಜಾಸ್ತಿ ಮಾತಾಡಬೇಡ, ನಾನು ನಿನ್ನ ಗೆಳತಿ ಅಲ್ಲ ಆಂಟಿ ಅಂದೆ. ಅವನು, ನಾನು ಹಾಸ್ಯ ಮಾಡುತ್ತಿದ್ದೆ, ಆದರೆ ನಿಜಕ್ಕೂ ನೀವು ಹಾಟ್ ಇದ್ದೀರಿ ಅಂದ. ಆ ದಿನ ಬೆಳಗ್ಗೆ ನನಗೆ ಆಫೀಸ್ಗೆ ತಡವಾಗುತ್ತಿತ್ತು. ಹಾಗಾಗಿ ನಾನು ಮೋಹಿತ್ ಜೊತೆ ಹೆಚ್ಚು ಮಾತನಾಡಲಿಲ್ಲ. ಆ ದಿನ ಭಾನುವಾರವಾಗಿತ್ತು. ರಜೆ ಇದ್ದ ಕಾರಣ ನಾನು ಸ್ವಲ್ಪ ಹೆಚ್ಚು ಸಮಯ ವ್ಯಾಯಾಮ ಮಾಡುತ್ತಿದ್ದೆ. ಮಧ್ಯೆ ವ್ಯಾಯಾಮ ನಿಲ್ಲಿಸಿ ಮೋಹಿತ್ ಹೇಳಿದ, ಆಂಟಿ, ನನಗಾಗಿ ನೀವು ಇಷ್ಟು ಫಿಟ್ ಆಗಲು ಪ್ರಯತ್ನಿಸುತ್ತಿದ್ದೀರಿ ಅಲ್ವಾ? ನಾನು ಕೋಪದಿಂದ ಅವನತ್ತ ನೋಡಿದೆ. ಆದರೂ ಅವನಿಗೆ ನನ್ನ ಕೋಪ ಅರ್ಥವಾಗಲಿಲ್ಲ. ಅವನು ನನ್ನ ಮುಖದ ಮೇಲೆ ಕೈ ಇಟ್ಟು, ಆಂಟಿ, ನನ್ನಂತಹ 25 ವರ್ಷದ ಯುವಕನಿಗಾಗಿ ನೀವು ಇಷ್ಟು ಫಿಟ್ ಆಗಿದ್ದೀರಿ ಅಂತ ನಾನು ಹೇಳುತ್ತಿದ್ದೇನೆ. ನಿಮ್ಮ ವರ್ತನೆಯಿಂದ ನನಗೆ ಎಲ್ಲವೂ ಅರ್ಥವಾಗುತ್ತಿದೆ ಅಂದ. ಮೋಹಿತನ ಮಾತು ಕೇಳಿ ನಾನು ಅವನ ಮೇಲೆ ಕೋಪಗೊಂಡು, ಮೋಹಿತ್, ನೀನು ಏನು ಹೇಳುತ್ತಿದ್ದೀಯಾ ಅಂತ ನಿನಗೆ ಗೊತ್ತಿದೆಯಾ ಅಂತ ಹೇಳಿ ಕೋಪದಿಂದ ನಾನು ನನ್ನ ಕೋಣೆಗೆ ಹೋಗಿಬಿಟ್ಟೆ. ನಾನು ಬಹಳ ಸಮಯದಿಂದ ಮೋಹಿತ್ನೊಂದಿಗೆ ಮಾತನಾಡಿರಲಿಲ್ಲ. ಕೆಲವು ಸಮಯದ ನಂತರ ಅವನು ಸ್ನಾನ ಮಾಡಲು ನನ್ನ ಕೋಣೆಗೆ ಬಂದ. ಅವನು ಕೋಣೆಗೆ ಬರುತ್ತಿದ್ದಂತೆ ನಾನು ಕೋಣೆಯಿಂದ ಹೊರಗೆ ಹೋಗಿ ಉಪಹಾರ ತಯಾರಿಸಲು ಆರಂಭಿಸಿದೆ. ಉಪಹಾರ ಸಿದ್ಧವಾಗಿ ಸುಮಾರು 20 ನಿಮಿಷಗಳಾಗಿತ್ತು. ಸಾಮಾನ್ಯವಾಗಿ ಅವನಿಗೆ ಸ್ನಾನ ಮಾಡಲು ಇಷ್ಟು ಸಮಯ ಹಿಡಿಯುತ್ತಿರಲಿಲ್ಲ. ಆ ದಿನ ಅವನು ಬಹಳ ಸಮಯವಾದರೂ ನನ್ನ ಕೋಣೆಯಿಂದ ಹೊರಗೆ ಬರಲಿಲ್ಲ. ನಂತರ ಅರ್ಧ ಗಂಟೆಯ ನಂತರ ನನಗೆ ಅವನ ಬಗ್ಗೆ ಚಿಂತೆ ಆರಂಭವಾಯಿತು. ಏಕೆಂದರೆ ನಮ್ಮ ಬಾತ್ರೂಮ್ನಲ್ಲಿರುವ ಗೀಸರ್ ಕೆಲವೊಮ್ಮೆ ಲೀಕ್ ಆಗುತ್ತಿತ್ತು. ಗೀಸರ್ ಲೀಕ್ ಆದರೆ ವ್ಯಕ್ತಿಯು ಪ್ರಜ್ಞಾಹೀನನಾಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಹೊಸ ಗೀಸರ್ ಹಾಕಿಸೋಣ ಎಂದು ನಾನು ಆ ವಿಷಯವನ್ನು ಸ್ವಲ್ಪ ನಿರ್ಲಕ್ಷಿಸಿದ್ದೆ. ಆಗ ಮೋಹಿತನ ಮೇಲಿನ ಕೋಪವನ್ನು ಪಕ್ಕಕ್ಕೆ ಇಟ್ಟು ಅವನ ಆತಂಕದಿಂದ ನಾನು ಓಡೋಡಿ ನನ್ನ ಕೋಣೆಗೆ ಹೋದೆ. ನಾನು ಕೋಣೆಗೆ ಹೋದಾಗ ನೋಡಿದೆ, ಬಾತ್ರೂಮ್ನ ಬಾಗಿಲು ತೆರೆದಿತ್ತು ಮತ್ತು ಮೋಹಿತ್ ಕೋಣೆಯಲ್ಲಿ ಎಲ್ಲೂ ಇರಲಿಲ್ಲ. ಆಗ ಅವನನ್ನು ಹುಡುಕಲು ನಾನು ಅವನ ಕೋಣೆಗೆ ಹೋಗಲು ಆರಂಭಿಸಿದೆ. ನಾನು ನನ್ನ ಕೋಣೆಯಿಂದ ಹೊರಗೆ ಬರುತ್ತಿದ್ದಂತೆ ಪರದೆಯ ಹಿಂದಿನಿಂದ ಮೋಹಿತ್ ಬಂದು ನನ್ನನ್ನು ಹೆದರಿಸಿದ ಮತ್ತು ನಗಲು ಆರಂಭಿಸಿದ. ಅವನ ಅನಿರೀಕ್ಷಿತ ಆಗಮನದಿಂದ ನಾನು ಹೆದರಿದೆ. ಆಗ ನನ್ನ ಸಮತೋಲನ ಕಳೆದುಕೊಂಡೆ. ನನ್ನನ್ನು ಸಮತೋಲನಗೊಳಿಸುವ ಪ್ರಯತ್ನದಲ್ಲಿ ಮೋಹಿತ್ ನನ್ನ ಮೇಲೆ ಬಿದ್ದ. ಅವನು ನನ್ನ ಕಡೆಗೆ ಬರುತ್ತಿದ್ದಾಗ ಅವನು ಶರ್ಟ್ ಇಲ್ಲದೆ ಇದ್ದ. ನಮ್ಮ ನಡುವೆ ಏಕಾಏಕಿಯಾದ ಘರ್ಷಣೆ ನನಗೆ ಬಹಳ ವಿಚಿತ್ರವಾಗಿ ಅನಿಸಿತು. ನನ್ನ ಮೇಲೆ ಬೀಳುತ್ತಿದ್ದಂತೆ ಮೋಹಿತನ ಕೈ ನನ್ನ ಎದೆ ಮೇಲೆ ಬಿದ್ದಿತು ಮತ್ತು ಕ್ಷಣಾರ್ಧದಲ್ಲಿ ಅವನ ಕಣ್ಣುಗಳಲ್ಲಿ ನನ್ನ ಮೇಲಿನ ಬದಲಾವಣೆಯನ್ನು ನಾನು ಗಮನಿಸಿದೆ. ಅವನು ನನ್ನಿಂದ ದೂರ ಸರಿದ ತಕ್ಷಣ ನಾನು ಹಾಸಿಗೆಯಿಂದ ಎದ್ದು ಕುಳಿತು ನನ್ನ ಕೋಣೆಯಿಂದ ಹೊರಗೆ ಬಂದೆ. ಕೆಲವು ಕ್ಷಣಗಳ ಹಿಂದೆ ನಮ್ಮಿಬ್ಬರ ನಡುವೆ ಏನಾಯಿತು ಅದು ನಾಚಿಕೆಗೇಡಿನ ಸಂಗತಿಯಾಗಿತ್ತು. ನನಗೆ ಆ ಎಲ್ಲದರ ಬಗ್ಗೆ ತುಂಬಾ ನಾಚಿಕೆ ಆಯಿತು. ಆದರೆ ಮೋಹಿತ್ಗೆ ಆ ಘಟನೆಯಿಂದ ನನ್ನ ಮೇಲೆ ಅನಗತ್ಯ ಆಕರ್ಷಣೆ ಉಂಟಾಗಬಹುದು ಎಂದು ನಾನು ಕಲ್ಪನೆಯನ್ನು ಮಾಡಲಿಲ್ಲ. ಮೋಹಿತ್ ಬರ್ಮುಡ ಧರಿಸಿ ನನ್ನ ಕೋಣೆಯಿಂದ ಹೊರಗೆ ಬಂದಾಗಲೂ ಅವನು ಶರ್ಟ್ ಧರಿಸಿರಲಿಲ್ಲ. ನನ್ನ ಮುಂದೆ ನಿಂತು ಅವನು ಹೇಳಿದ, ಆಂಟಿ, ನೀವು ನನ್ನ ದೇಹ ನೋಡಿಲ್ಲವೇ? ನಾನು ನಿಮಗೆ ನನ್ನ ಅಪ್ಸ್ ತೋರಿಸಲು ಪ್ರಯತ್ನಿಸುತ್ತಿದ್ದೇನೆ. ನೀವು ನೋಡಬೇಕೆಂದು ನಾನು ನಿಮ್ಮ ಮುಂದೆ ಶರ್ಟ್ ಇಲ್ಲದೆ ತಿರುಗುತ್ತಿದ್ದೇನೆ. ಆದರೆ ನೀವು ನನ್ನ ಕಡೆ ಗಮನವನ್ನೇ ನೀಡುತ್ತಿಲ್ಲ. ಆಗ ನಾನು ಅವನಿಗೆ ಹೇಳಿದೆ, ಮೋಹಿತ್, ನಿನ್ನ ವರ್ತನೆ ಸರಿಯಾಗಿಲ್ಲ. ನೀನು ಇಲ್ಲಿ ಏಕೆ ಬಂದೆ ಎಂದು ನನಗೆ ತಿಳಿಯಬೇಕು. ಅದಕ್ಕೆ ಅವನು, ನಿಮಗೆ ನನ್ನ ಮೇಲೆ ಅನುಮಾನವಿದೆ. ನಿಮ್ಮ ಅಳಿಯನನ್ನು ನೀವು ಇಷ್ಟು ಮಾತ್ರ ತಿಳಿದಿದ್ದೀರಾ? ನನ್ನ ಮೆಚ್ಚುಗೆ ನಿಮ್ಮಿಂದ ಪಡೆಯದಿದ್ದರೆ ಬೇರೆಯವರಿಂದ ಪಡೆಯುತ್ತೇನೆ. ನೀವು ನನ್ನನ್ನು ಮೆಚ್ಚಬೇಕಿಲ್ಲ, ಆದರೆ ನನ್ನ ಮೇಲೆ ಅನುಮಾನ ಬೇಡ. ಮೋಹಿತ್ಗೆ ನನ್ನ ಮಾತಿನಿಂದ ತುಂಬಾ ಕೋಪ ಬಂತು ಮತ್ತು ಅವನು ತನ್ನ ಕೋಣೆಗೆ ಹೋದ. ನಾನು ಅವನಿಗೆ ಸ್ವಲ್ಪ ಹೆಚ್ಚು ಹೇಳಿಬಿಟ್ಟೆ ಎಂದು ಭಾವಿಸಿದ. ಆದ್ದರಿಂದ ಅವನ ಕ್ಷಮೆ ಕೇಳಲು ಅವನ ಕೋಣೆಗೆ ಹೋದೆ. ಅಲ್ಲಿ ಅವನ ಅಪ್ಸನ್ನು ತುಂಬಾ ಮೆಚ್ಚಿದೆ. ತನ್ನ ಮೆಚ್ಚುಗೆಯನ್ನು ಕೇಳಿ ಮೋಹಿತ್ ತುಂಬಾ ಸಂತೋಷಪಟ್ಟ. ನಂತರ ಉಪಹಾರ ಮುಗಿಸಿ ನಾನು ಸಿದ್ಧಳಾಗಿ ಹೊರಟೆ. ನಾನು ಸಿದ್ಧಳಾಗಿರುವುದನ್ನು ನೋಡಿ ಮೋಹಿತ್ ನನ್ನೊಂದಿಗೆ ಬರಲು ಹಠ ಹಿಡಿದ. ಅವನ ಅನಗತ್ಯ ಹಠಕ್ಕೆ ನಾನು ಮಣಿಯಬೇಕಿಲ್ಲ. ನಾನು ನನ್ನ ಗೆಳತಿಯರೊಂದಿಗೆ ರಜೆಗೆ ಹೋಗುತ್ತಿದ್ದೆ. ಮಹಿಳೆಯರ ಗುಂಪಿನಲ್ಲಿ ಮೋಹಿತ್ಗೆ ಯಾವುದೇ ಕೆಲಸವಿರಲಿಲ್ಲ. ಆದ್ದರಿಂದ ನಾನು ಅವನನ್ನು ಕರೆದೊಯ್ಯಲಿಲ್ಲ. ನಾನು ಮನೆಯಿಂದ ಹೊರಡುವಾಗ ಅವನು ನನ್ನ ಕಿವಿಯ ಹಿಂದೆ ಕಾಡಿಗೆ ಚುಕ್ಕೆ ಇಟ್ಟ. ಅವನ ವರ್ತನೆ ನನಗೆ ಅರ್ಥವಾಗಲಿಲ್ಲ. ರಾತ್ರಿ ಮನೆಗೆ ಬಂದಾಗ ನಾನು ತುಂಬಾ ದಣಿದಿದ್ದೆ. ಮನೆಗೆ ಬಂದ ತಕ್ಷಣ ಮೋಹಿತ್ಗಾಗಿ ತಂದ ಊಟದ ಪಾರ್ಸೆಲ್ ಅವನಿಗೆ ಕೊಟ್ಟು ನಾನು ನನ್ನ ಕೋಣೆಗೆ ಹೋಗಿ ನಿದ್ದೆಗೆ ಜಾರಿದೆ. ಮರುದಿನ ಆಫೀಸಿನಲ್ಲಿ ನಮ್ಮ ತಂಡದ ಎಲ್ಲಾ ಮಹಿಳೆಯರು ಸೀರೆ ಧರಿಸಲು ನಿರ್ಧರಿಸಿದ್ದರು. ನಾನು ಅನೇಕ ವರ್ಷಗಳ ನಂತರ ಸೀರೆ ಧರಿಸುತ್ತಿದ್ದೆ. ಆ ದಿನ ನಾನು ಫ್ಯಾನ್ಸಿ ಬ್ಲೌಸ್ ಮತ್ತು ಸಿಲ್ಕ್ ಸೀರೆ ಧರಿಸಿ ಚೆನ್ನಾಗಿ ಸಿದ್ಧಳಾಗುತ್ತಿದ್ದೆ. ಸೀರೆ ಧರಿಸಿದೆ. ಆದರೆ ನನ್ನ ಫ್ಯಾನ್ಸಿ ಬ್ಲೌಸ್ನ ಹಿಂಭಾಗದ ರಿಬ್ಬನ್ ಕಟ್ಟಿರಲಿಲ್ಲ. ನನ್ನ ಬ್ಲೌಸ್ನ ರಿಬ್ಬನ್ ನನ್ನ ಕೈಯಿಂದ ಕಟ್ಟಿರುವುದು ಹಾಲಿಗೆ ಬರುವಷ್ಟರಲ್ಲಿ ಬಿಚ್ಚಿ ಹೋಯಿತು. ರಿಬ್ಬನ್ ಬಿಚ್ಚಿದಾಗ ಮೋಹಿತ್ ನನ್ನ ಹಿಂದೆ ನಿಂತಿದ್ದ. ನಾನು ಅವನ ಸಹಾಯ ಬೇಡದಿದ್ದರೂ ಅವನು ನನ್ನ ಸಹಾಯ ಮಾಡಲು ಶುರು ಮಾಡಿದ. ಅವನು ನನ್ನ ಹಿಂಭಾಗದ ಕೂದಲನ್ನು ಮುಂದಕ್ಕೆ ತಳ್ಳಿ ರಿಬ್ಬನ್ ಕಟ್ಟಲು ಪ್ರಾರಂಭಿಸಿದ. ರಿಬ್ಬನ್ ಕಟ್ಟುವಾಗ ಅವನ ಕೈ ನನ್ನ ಬೆನ್ನಿನ ಮೇಲೆ ತಿರುಗುತ್ತಿತ್ತು. ಅವನ ಕೈ ನನ್ನ ಬೆನ್ನಿನ ಮೇಲಿನ ಟ್ಯಾಟೂ ಮೇಲೆ ತಿರುಗುತ್ತಿತ್ತು. ಆ ಸ್ಪರ್ಶ ಬೇರೆ ತರಹದಾಗಿತ್ತು. ನಾನು ರಿಬ್ಬನ್ ಕಟ್ಟಿ ಆಯ್ತಾ ಅಂತ ಕೇಳಿದೆ. ಆದರೆ ಅವನು ನನ್ನ ಮಾತಿಗೆ ಗಮನ ಕೊಡಲಿಲ್ಲ. ನಾನು ಅವನ ತಿರುಗಿ ಬೆಳಿಗ್ಗೆ ನಿನಗೇನು ಆಗ್ತಿದೆ, ಸಹಾಯ ಮಾಡ್ತೀನಿ ಅಂತ ಹೇಳಿ ನೀನೇನು ಯೋಚನೆಯಲ್ಲಿ ಮುಳುಗಿದ್ದೀಯಾ ಅಂತ ನಾನು ಕೇಳಿದೆ. ಅವನು, ಆಂಟಿ ನಿನ್ನ ಬೆನ್ನಿನ ಮೇಲಿನ ಟ್ಯಾಟೂ ತುಂಬಾ ಚೆನ್ನಾಗಿ ಕಾಣುತ್ತಿದೆ, ಅದರಲ್ಲಿರುವ ಅಂಶಗಳು ಬೇರೆ ರೀತಿಯ ಅರ್ಥವನ್ನು ಹೇಳುತ್ತವೆ ಅಂದ. ಮೋಹಿತ್ ಬೆಳಗ್ಗೆ ಬೆಳಿಗ್ಗೆ ಏನು ಮಾತಾಡುತ್ತಿದ್ದ ನನಗೆ ಏನೂ ಅರ್ಥವಾಗಲಿಲ್ಲ. ನಾನು ಇಂದು ರಜೆ ತಗೊಳ್ಳುತ್ತೇನೆ, ನಾವು ಇಂದು ಒಟ್ಟಿಗೆ ಸಮಯ ಕಳೆಯೋಣ ಅಂದ. ನನಗೆ ನಿನ್ನ ಮಾತು ಅರ್ಥವಾಗುತ್ತಿಲ್ಲ, ರಜೆ ತೆಗೆದುಕೊಂಡು ಗಾಸಿಪ್ ಮಾಡಲು ನನಗೆ ಆಸಕ್ತಿ ಇಲ್ಲ ಅಂದೆ. ನಾನು ಹೇಳುತ್ತಿದ್ದಂತೆ ಮೋಹಿತ್ ನನ್ನ ಕೈ ಹಿಡಿದ. ಗಾಸಿಪ್ ಬೇರೆ ವಿಷಯ, ನಾವು ಅದಕ್ಕಿಂತ ಹೆಚ್ಚಾಗಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಬಹುದು ಅಂದ. ನಾನು ನನಗೆ ಆಫೀಸ್ಗೆ ತಡವಾಗುತ್ತಿದೆ, ಸಂಜೆ ಬಂದು ಗಾಸಿಪ್ ಮಾಡೋಣ ಅಂತ ಹೇಳಿ ಆಫೀಸ್ಗೆ ಹೋದೆ. ಆ ದಿನ ನಾನು ಸ್ವಲ್ಪ ಮುಂಚೆಯೇ ಮನೆಗೆ ಬಂದಿದ್ದೆ. ಮನೆಗೆ ಬರುತ್ತಲೇ ಸೀರೆ ಬದಲಿಸಿದೆ. ನೇರವಾಗಿ ಕೋಣೆಗೆ ಹೋಗಿ ನಿದ್ದೆ ಮಾಡಿದೆ. ಎಷ್ಟು ಹೊತ್ತು ನಿದ್ದೆ ಮಾಡಿದೆ ಎಂದು ನನಗೆ ಗೊತ್ತಿರಲಿಲ್ಲ. ರಾತ್ರಿ ಕಣ್ಣು ತೆರೆದು ನನ್ನ ಪಕ್ಕದಲ್ಲಿ ಮೋಹಿತನನ್ನು ನೋಡಿದೆ. ಅವನು ನನ್ನ ಕೋಣೆಯಲ್ಲಿದ್ದನಷ್ಟೇ ಅಲ್ಲ, ನನ್ನ ಹಾಸಿಗೆಯ ಮೇಲೆ ನಿದ್ದೆ ಮಾಡುತ್ತಿದ್ದ. ಮೋಹಿತನ ಸ್ಥಿತಿ ನೋಡಿ ನನ್ನ ಕಣ್ಣುಗಳು ದೊಡ್ಡದಾದವು. ಅವನ ಶರ್ಟ್ನ ಬಟನ್ಗಳು ಸಂಪೂರ್ಣವಾಗಿ ಬಿಚ್ಚಿದ್ದವು ಮತ್ತು ಅವನ ಕೈ ನನ್ನ ಮೇಲಿತ್ತು. ಮೋಹಿತ್ ನನ್ನ ಪಕ್ಕದಲ್ಲಿ ನಿದ್ದೆ ಮಾಡುತ್ತಿದ್ದ ಅವನನ್ನು ನೋಡಿ ನಾನು ತಕ್ಷಣ ಎದ್ದು ಕೋಣೆಯ ಲೈಟ್ ಆನ್ ಮಾಡಿದೆ. ಮೋಹಿತನನ್ನು ಕೂಡ ನನ್ನ ಪಕ್ಕದಿಂದ ಎಬ್ಬಿಸಿದೆ. ನಾನು ಹೇಳಿದೆ, ಏನು ನಡೆಯುತ್ತಿದೆ? ನಾನು ನಿದ್ದೆಯಲ್ಲಿದ್ದಾಗ ನೀನು ನನ್ನ ಜೊತೆ ಏನು ಮಾಡುತ್ತಿದ್ದೆ? ಆಗ ಮೋಹಿತ್ ಹೇಳಿದ, ಆಂಟಿ ಏನೂ ಇಲ್ಲ, ನಾನು ನಿಮ್ಮ ಜೊತೆ ಮಾತನಾಡಲು ಬಂದಿದ್ದೆ. ನಾನು ನಿದ್ದೆಯಲ್ಲಿದ್ದಾಗ ಈ ಮೂರ್ಖ ಹುಡುಗ ನನ್ನ ಜೊತೆ ಯಾವ ರೀತಿಯ ಮಾತುಕತೆ ನಡೆಸುತ್ತಿದ್ದ ಎಂದು ತಿಳಿದು ನಾನು ಕೋಪದಿಂದ ಅವನನ್ನು ಕೋಣೆಯಿಂದ ಹೊರಗೆ ಕಳುಹಿಸಿದೆ. ಅವನು ಕೋಣೆಯಿಂದ ಹೊರಗೆ ಹೋದಾಗ ನಾನು ನನ್ನನ್ನು ಕನ್ನಡಿಯಲ್ಲಿ ನೋಡಿದೆ. ಹಠಾತ್ನೆ ನನ್ನ ದೇಹದಲ್ಲಿ ನೋವು ಅನುಭವವಾಯಿತು. ಅಷ್ಟೇ ಅಲ್ಲ, ನನ್ನ ಕುತ್ತಿಗೆಯ ಮೇಲೆ ಕೆಲವು ಗುರುತುಗಳು ಕಂಡುಬಂದವು. ಅದರಿಂದ ಮೋಹಿತನ ಮೇಲೆ ನನಗೆ ಅನುಮಾನ ಬರಲು ಆರಂಭವಾಯಿತು. ಆ ರಾತ್ರಿ ಮೋಹಿತ್ ನನ್ನ ಕೋಣೆಗೆ ಬರಲು ಬಹಳ ಹಠ ಹಿಡಿದಿದ್ದ. ಆದರೆ ನಾನು ಅವನಿಗೆ ಅವಕಾಶ ನೀಡಲಿಲ್ಲ. ಅವನ ನೋಟ ನನಗೆ ಸರಿಯಾಗಿ ಅನಿಸಲಿಲ್ಲ. ಆಗ ನಾನು ಅವನನ್ನು ನನ್ನ ಮನೆಯಲ್ಲಿ ಇನ್ನೂ ಹೆಚ್ಚು ದಿನ ನನ್ನೊಂದಿಗೆ ಇರಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ನಿರ್ಧರಿಸಿದೆ. ಮರುದಿನ ನಾನು ಮೋಹಿತನನ್ನು ನನ್ನ ಮನೆಯಿಂದ ಕಳುಹಿಸುವುದೆಂದು ನಿರ್ಧರಿಸಿದೆ. ಮರುದಿನ ಬೆಳಿಗ್ಗೆ ಮೋಹಿತ್ ನಗುತ್ತಾ ನನ್ನ ಕೋಣೆಗೆ ಬಂದ. ಅವನಿಗೆ ನಾನು ರಾತ್ರಿ ಅವನ ವರ್ತನೆಯನ್ನು ಮರೆತಿದ್ದೇನೆ ಎಂದು ಅನಿಸಿತು. ಅವನನ್ನು ನೋಡುತ್ತಲೇ ನಾನು ಹೇಳಿದೆ, ಮೋಹಿತ್, ಈಗಲೇ ನೀನು ನಿನ್ನ ಮನೆಗೆ ಹೋಗು. ನೀನು ರಾತ್ರಿ ನನ್ನೊಂದಿಗೆ ಹೇಗೆ ವರ್ತಿಸಿದ್ದೀಯಾ ಅದು ನನಗೆ ಚೆನ್ನಾಗಿ ತಿಳಿದಿದೆ. ಅದಕ್ಕೆ ಮೋಹಿತ್, ಆಂಟಿ, ನಾನು ಈಗಲೇ ಇಲ್ಲಿಂದ ಹೋಗಲು ಸಿದ್ಧನಿದ್ದೇನೆ. ಆದರೆ ಅದಕ್ಕೂ ಮೊದಲು ನೀವು ನನ್ನ ಒಂದು ಮಾತು ಕೇಳಬೇಕು. ನೀವು ನನ್ನೊಂದಿಗೆ ಕೆಲವು ಗಂಟೆಗಳ ಕಾಲ ನಗರದ ಹೊರಗೆ ಬರಬೇಕು. ಮೋಹಿತ್ ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗಬೇಕು ಎಂದು ನನಗೆ ಅರ್ಥವಾಗಲಿಲ್ಲ. ಅವನು ತುಂಬಾ ಒತ್ತಾಯ ಮಾಡಲು ಆರಂಭಿಸಿದ. ಅದು ಅವನ ಕೊನೆಯ ಬಯಕೆ ಎಂದು ಭಾವಿಸಿ ನಾನು ಅವನೊಂದಿಗೆ ಹೋಗಲು ಒಪ್ಪಿದೆ. ಏಕೆಂದರೆ ಆ ದಿನದ ನಂತರ ನಾನು ಅವನೊಂದಿಗೆ ಭಾವನಾತ್ಮಕ ಸಂಬಂಧವನ್ನು ಇಟ್ಟುಕೊಳ್ಳುವುದಿಲ್ಲ ಎಂದು ನಾನು ನಿರ್ಧರಿಸಿದ್ದೆ. ಕೆಲವೇ ಸಮಯದಲ್ಲಿ ನಾನು ಮೋಹಿತನೊಂದಿಗೆ ನಗರದ ಹೊರಗೆ ಹೊರಟೆ. 5 ಗಂಟೆ.
ಸುಮಾರಿಗೆ ನಾವು ಒಂದು ರೆಸಾರ್ಟ್ಗೆ ಬಂದೆವು. ರೆಸಾರ್ಟ್ ಅದ್ಭುತವಾಗಿ ಅಲಂಕರಿಸಲ್ಪಟ್ಟಿತ್ತು. ಅಲ್ಲಿಗೆ ಬಂದ ನಂತರ ನಾನು ಮೋಹಿತನನ್ನು ಕೇಳಿದೆ, ನೀನು ನನ್ನನ್ನು ಇಲ್ಲಿಗೆ ಏಕೆ ಕರೆತಂದೆ? ಆದರೆ ಅವನು ಏನನ್ನೂ ಹೇಳಲಿಲ್ಲ. ಹೋದ ತಕ್ಷಣ ನಾನು ನೋಡಿದೆ, ಅಲ್ಲಿ ಯುವಕ ಯುವತಿಯರ ವಿವಾಹ ಸಮಾರಂಭ ನಡೆಯುತ್ತಿತ್ತು. ಅದನ್ನು ನೋಡಿ ನಾನು ತಕ್ಷಣ ಹೊರಗೆ ಬಂದು ಕಾರಿನಲ್ಲಿ ಕುಳಿತೆ. ಅಷ್ಟರಲ್ಲಿ ಮೋಹಿತ್ ನನ್ನ ಹಿಂದೆ ಬಂದ. ಅವನು ನನ್ನ ಪಕ್ಕದಲ್ಲಿ ಕಾರಿನಲ್ಲಿ ಕುಳಿತ. ಕಾರಿಗೆ ಬಂದ ತಕ್ಷಣ ಅವನು ನನ್ನ ಕೈ ಹಿಡಿದು ನನ್ನ ಕಣ್ಣೀರನ್ನು ಒರೆಸಿದ. ನಾನು ಮೋಹಿತನನ್ನು ಕೇಳಿದೆ, ಏನು ಮತ್ತು ಇದು ನಿಮಗೆ ಹೇಗೆ ತಿಳಿಯಿತು? ಅದಕ್ಕೆ ಅವನು, ಆಂಟಿ, ತುಷಾರ್ ನನ್ನ ಗೆಳೆಯ, ಇದು ನಿಮಗೆ ತಿಳಿದಿಲ್ಲ. ನಾನು ತುಷಾರ್ನ ಫೋನಿನಲ್ಲಿ ನಿಮ್ಮ ಮತ್ತು ಅವನ ಫೋಟೋಗಳನ್ನು ನೋಡಿದಾಗ ನೀವು ಅವನ ಪ್ರೇಮದಲ್ಲಿ ಇದ್ದೀರಿ ಎಂದು ನನಗೆ ಅರ್ಥವಾಯಿತು. ಆದರೆ ತುಷಾರ್ ನಿಮ್ಮನ್ನು ಪ್ರೀತಿಸುತ್ತಿರಲಿಲ್ಲ. ಅವನು ಹಣ ಮತ್ತು ದೈಹಿಕ ಸುಖಕ್ಕಾಗಿ ಮಾತ್ರ ನಿಮ್ಮೊಂದಿಗೆ ಇದ್ದನು. ಭಾನುವಾರ ನೀವು ತುಷಾರ್ನನ್ನು ಭೇಟಿ ಮಾಡಲು ಹೋಗಿದ್ದೀರಿ ಎಂದು ನನಗೆ ತಿಳಿದಿದೆ. ಆ ದಿನ ಅವನು ನಿಮ್ಮನ್ನು ಕೊನೆಯ ಬಾರಿಗೆ ಭೇಟಿಯಾಗಿದ್ದನು ಮತ್ತು ಅವನ ಉದ್ದೇಶವನ್ನು ಈಡೇರಿಸಿಕೊಂಡಿದ್ದನು. ಆದರೆ ನೀವು ಅವನನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ನಿನ್ನೆ ದಿನವಿಡೀ ತುಷಾರ್ ನಿಮ್ಮ ಯಾವುದೇ ಕರೆ ಅಥವಾ ಸಂದೇಶಕ್ಕೆ ಉತ್ತರಿಸಲಿಲ್ಲ. ಆದ್ದರಿಂದ ನೀವು ರಾತ್ರಿ ಮದ್ಯದ ಅಮಲಿನಲ್ಲಿ ಮನೆಗೆ ಬಂದಿದ್ದೀರಿ. ನಿನ್ನೆ ರಾತ್ರಿ ನಾನು ನಿಮ್ಮನ್ನು ಊಟಕ್ಕೆ ಕರೆಯಲು ನಿಮ್ಮ ಕೋಣೆಗೆ ಬಂದೆ. ಆದರೆ ನಿಮ್ಮ ಹಾಸಿಗೆಯ ಬಳಿ ಬಂದಾಗ ನನಗೆ ಒಂದು ವಾಸನೆ ಬಂತು ಮತ್ತು ನೀವು ಮದ್ಯದ ಅಮಲಿನಲ್ಲಿ ಇದ್ದೀರಿ ಎಂದು ನನಗೆ ಅರ್ಥವಾಯಿತು. ಆಗ ನಾನು ತುಷಾರನ್ನು ನಿಮ್ಮ ಫೋನಿಂದ ಬ್ಲಾಕ್ ಮಾಡಲು ನಿಮ್ಮ ಪಕ್ಕದಲ್ಲಿ ನಿಮ್ಮ ಮೊಬೈಲ್ ತೆಗೆದುಕೊಳ್ಳಲು ಹೋದೆ. ಆದರೆ ನೀವು ನಿದ್ರೆಯಲ್ಲಿ ನನ್ನನ್ನು ನಿಮ್ಮ ಬಳಿಗೆ ಎಳೆದಿದ್ದೀರಿ. ನಾನು ತುಷಾರ್ ಎಂದು ಭಾವಿಸಿ ನೀವು ನನ್ನನ್ನು ಹತ್ತಿರಕ್ಕೆ ಎಳೆದಿದ್ದೀರಿ. ಎಳೆಯುವಾಗ ನೀವು ನನ್ನ ಶರ್ಟ್ನ ಬಟನ್ಗಳನ್ನು ಬಿಚ್ಚಿದ್ದೀರಿ. ನಾನು ನಿನ್ನೆ ರಾತ್ರಿ ನಿಮಗೆ ವಿಷಯವನ್ನು ವಿವರಿಸಲು ಪ್ರಯತ್ನಿಸಿದೆ. ನನಗೆ ನಿಮ್ಮೊಂದಿಗೆ ಇವೆಲ್ಲವನ್ನೂ ನಿನ್ನೆಯೇ ಮಾತನಾಡಬೇಕಿತ್ತು. ಆದರೆ ನೀವು ನನ್ನೊಂದಿಗೆ ಒಂದು ಕ್ಷಣವೂ ಮಾತನಾಡಲು ಸಿದ್ಧರಿರಲಿಲ್ಲ. ನೀವು ತುಷಾರನ ಯೋಚನೆಯಲ್ಲಿ ಇನ್ನಷ್ಟು ನೋವುಂಟು ಮಾಡಿಕೊಳ್ಳಬಾರದು ಎಂದು ನಾನು ನಿಮ್ಮನ್ನು ನೇರವಾಗಿ ಇಲ್ಲಿಗೆ ಕರೆತಂದಿದ್ದೇನೆ. ಏಕೆಂದರೆ ನಾನು ನಿಮಗೆ ಸತ್ಯವನ್ನು ತೋರಿಸಬೇಕಾಗಿತ್ತು. ನೀವು ಅತಿಯಾಗಿ ಪ್ರೀತಿಸುತ್ತಿದ್ದವನು ಮತ್ತೊಬ್ಬ ಹುಡುಗಿಯನ್ನು ಪ್ರೀತಿಸುತ್ತಿದ್ದಾನೆ ಮತ್ತು ಅವನು ಇಂದು ಆಕೆಯೊಂದಿಗೆ ಮದುವೆಯಾಗುತ್ತಿದ್ದಾನೆ ಎಂಬುದನ್ನು ನೀವು ನಿಮ್ಮ ಕಣ್ಣಾರೆ ನೋಡಿದ್ದೀರಿ ಅಲ್ಲವೇ? ಮೋಹಿತ್ ಮಾತನಾಡುವುದನ್ನು ಕೇಳಿ ನಾನು ಅಳಲು ಶುರು ಮಾಡಿದೆ. ನಾನು ಮೋಹಿತನ ವಯಸ್ಸಿನ ಹುಡುಗನ ಮೇಲೆ ಪ್ರೀತಿಯನ್ನು ಇಟ್ಟಿದ್ದೆ. ತುಷಾರ್ ನನ್ನನ್ನು ಪ್ರೇಮದ ಜಾಲದಲ್ಲಿ ಸಿಕ್ಕಿಸಿದ್ದನು. ಇಂದು ಅವನ ಮದುವೆಯಾಗಿದೆ ಮತ್ತು ಅವನು ತನ್ನ ಇನ್ನೊಂದು ಸಂಬಂಧದ ಬಗ್ಗೆ ನನಗೆ ಏನನ್ನೂ ಹೇಳಲಿಲ್ಲ. ನಾನು ಅವನನ್ನು ಕಣ್ಣು ಮುಚ್ಚಿ ನಂಬಿದ್ದೆ. ಅವನು ನನ್ನನ್ನು ಪ್ರೀತಿಸುತ್ತಾನೆ ಎಂದು ಭಾವಿಸಿ ನನ್ನ ಸರ್ವಸ್ವವನ್ನು ಅವನಿಗೆ ಧಾರೆ ಎರೆದು ಕೊಟ್ಟಿದ್ದೆ. ತುಷಾರ್ಗೆ ನನ್ನ ವಯಸ್ಸಿನ ಬಗ್ಗೆ ಯಾವುದೇ ಸಮಸ್ಯೆ ಇರಲಿಲ್ಲ. ಆ ದಿನ ತುಷಾರನ ಮದುವೆಯನ್ನು ನೋಡಿ ನಾನು ನನ್ನ ಭಾವನೆಗಳನ್ನು ನಿಯಂತ್ರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ ಮತ್ತು ನನ್ನ ಅಣ್ಣನ ಮಗನನ್ನು ಬಿಗಿಯಾಗಿ ಹಿಡಿದುಕೊಂಡು ಅಳಲು ಆರಂಭಿಸಿದೆ. ಏಕೆಂದರೆ ಕೆಲವು ವರ್ಷಗಳಿಂದ ನನ್ನನ್ನು ಮದುವೆಯಾಗುವುದಾಗಿ ಹೇಳುತ್ತಿದ್ದ ತುಷಾರ್.
ಇನ್ನೊಬ್ಬಳನ್ನು ಮದುವೆಯಾಗಿದ್ದ. ನನಗೆ ಅವನಿಗೆ ಒಳ್ಳೆಯ ಶಿಕ್ಷೆ ಕೊಡಬೇಕಿತ್ತು. ಆದರೆ ನಾನು ನಮ್ಮ ಸಂಬಂಧವನ್ನು ಹೊರಗೆ ತಂದಿದ್ದರೆ ನನ್ನ ಹೆಸರಿಗೆ ಕಳಂಕ ಬರುತ್ತಿತ್ತು. ಏಕೆಂದರೆ ನಾನು ಅವನ ವಯಸ್ಸಿನ ವ್ಯತ್ಯಾಸವನ್ನು ಲೆಕ್ಕಿಸದೆ ಅವನ ಪ್ರೇಮದಲ್ಲಿ ಬಿದ್ದಿದ್ದೆ. ಜನರು ನನ್ನ ಮೇಲೆಯೇ ಬೆರಳು ತೋರಿಸುತ್ತಿದ್ದರು. ಆದ್ದರಿಂದ ನಾನು ಮೌನವಾಗಿ ಮೋಹಿತ್ ಜೊತೆ ಮನೆಗೆ ಹೋದೆ. ಆ ದಿನ ಮೋಹಿತ್ ಸತ್ಯದ ಕನ್ನಡಿ ನನ್ನ ಮುಂದೆ ಇಟ್ಟಿದ್ದ. ನಾನು ಅವನ ಮೇಲೆಯೇ ಅನಗತ್ಯ ಅನುಮಾನ ಹೊಂದಿದ್ದೆ. ನಾನು ಯಾವತ್ತೂ ಎಷ್ಟೇ ಹಣಗಳ ಗಳಿಸಿದರೂ ನನ್ನ ಜೀವನದಲ್ಲಿ ಪುರುಷರ ಪ್ರೇಮದ ಅವಶ್ಯಕತೆ ಇತ್ತು. ತುಷಾರನಿಂದ ಸಿಗುತ್ತಿದ್ದ ಪ್ರೇಮದಲ್ಲಿ ನಾನು ಸಂಪೂರ್ಣವಾಗಿ ಮುಳುಗಿದ್ದೆ. ತುಷಾರ್ ನನ್ನಂತ 40 ವರ್ಷದ ಮಹಿಳೆಯ ಮೇಲೆ ಪ್ರೇಮ ಹೊಂದುವುದು ಏಕೆ ಎಂದು ನಾನು ಯಾವತ್ತೂ ಯೋಚಿಸಲಿಲ್ಲ. ಆಗ ನಾನು ಈ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಅದರಿಂದ ನನಗೆ ನನ್ನ ಪ್ರೇಮ ನಿಜವಾಗಿತ್ತು. ಆದರೆ ಅವನು ನನ್ನ ಪ್ರೇಮವನ್ನು ದುರುಪಯೋಗಪಡಿಸಿಕೊಂಡಿದ್ದ. ಆ ದಿನಗಳ ನಂತರ ನಾನು ನನ್ನ ದುಃಖದಿಂದ ಹೊರಬರುವವರೆಗೂ ನನ್ನ ಅಣ್ಣನ ಮಗ ನನ್ನ ಜೊತೆ ಇದ್ದ. ಅವನು ತನ್ನ ತಂದೆ ತಾಯಿಗೆ ಏನನ್ನು ಹೇಳಲಿಲ್ಲ. ಬದಲಾಗಿ ಅವನು ತನ್ನ ತಂದೆ ತಾಯಿಗೆ ನನಗೆ ಒಳ್ಳೆಯ ಸ್ಥಳವನ್ನು ನೋಡಲು ಪ್ರಸ್ತಾಪಿಸಿದ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.